ಒಮ್ಮೆ ಚಾಣಕ್ಯರು ತಮ್ಮ ಶಿಷ್ಯನಿಗೆ ಕೇಳಿದರು, ನೀನು ಶ್ರೀಮಂತನಾಗಬೇಕಾ? ಶಿಷ್ಯ ನಗುತ್ತಾ ಹೇಳಿದ, ಹೌದು ಗುರುದೇವ, ನಾನು ದೊಡ್ಡವನಾಗಬೇಕು, ಸಿಕ್ಕಾಪಟ್ಟೆ ಹಣ ಗಳಿಸಬೇಕು. ಆದರೆ ಚಾಣಕ್ಯರು ಕಣ್ಣು ಮುಚ್ಚಿ ನಕ್ಕರು. ಶ್ರೀಮಂತಿಕೆ ಅದೃಷ್ಟದಿಂದ ಬರುವುದಿಲ್ಲ, ಅದು ನಿನ್ನ ಅಭ್ಯಾಸಗಳಿಂದ ಬರುತ್ತದೆ. ಹೌದು, ಇಂದು ನಾವು ಕೇಳಲಿರುವುದು ಚಾಣಕ್ಯರು ಹೇಳಿದ ಶ್ರೀಮಂತಿಕೆ ಕರೆದೊಯ್ಯುವ ಆ 6 ಗುಟ್ಟುಗಳ ಬಗ್ಗೆ. ನೀವು ಈ ಅಭ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿದರೆ ಸಂಪತ್ತು, ಯಶಸ್ಸು, ಗೌರವವು ನಿನ್ನ ಹಿಂದೆ ಓಡುತ್ತವೆ. 1. ಹಣವನ್ನು ಗೌರವಿಸಿ. ಚಾಣಕ್ಯರು ಹೇಳುತ್ತಾರೆ, ಹಣ ಒಂದು ಶಕ್ತಿ, ಅದನ್ನು ಅಗೌರವಿಸಿದರೆ ಅದು ನಿನ್ನತ್ತ ತಿರುಗಿ ಬರುವುದಿಲ್ಲ. ಹಣವನ್ನು ವ್ಯರ್ಥ ಮಾಡಬೇಡಿ. ದುಂದುವೆಚ್ಚ, ಆಡಂಬರ, ಅಜಾಗರೂಕತೆ ಇವೆಲ್ಲವೂ ಹಣದ ದ್ವೇಷಕ್ಕೆ ಕಾರಣ. ಬಜೆಟ್ ಮಾಡಿ, ಉಳಿಸಿ, ಹೂಡಿಕೆ ಮಾಡಿ. ಹಣವನ್ನು ನೀನು ಗೌರವಿಸಿದರೆ ಅದು ನಿನ್ನ ಕೈಯಲ್ಲಿ ನೆಲೆಸುತ್ತದೆ. ಹಣ ನಿನ್ನಿಂದ ಓಡುವುದಿಲ್ಲ, ನಿನ್ನ ಜೊತೆಯಾಗಿ ಬೆಳೆಯುತ್ತದೆ. 2. ಒಂದೇ ಆದಾಯದ ಮೂಲಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡಿ. ಒಂದೇ ಆದಾಯದ ಮೂಲಕ್ಕೆ ನಂಬಿಕೆ ಇಟ್ಟವನು ಎಂದಿಗೂ ಧನಿಕನಾಗಲಾರ. ಚಾಣಕ್ಯರು ಹೇಳುತ್ತಾರೆ, ಸ್ಮಾರ್ಟ್ ವ್ಯಕ್ತಿ ಎಂದರೆ ಹಲವು ದಾರಿಗಳಿಂದ ಹಣವನ್ನು ಗಳಿಸುವವನು. ಹೊಸ ಕೌಶಲ್ಯ ಕಲಿಯಿರಿ, ಹೊಸ ಅವಕಾಶ ಹುಡುಕಿ, ಹೂಡಿಕೆಗಳಿಂದ, ಉದ್ಯಮಗಳಿಂದ ಹಣದ ಹಾದಿಗಳನ್ನು ಸೃಷ್ಟಿಸಿ. ಹಣದ ನದಿ ಒಂದೇ ಅಲ್ಲ, ಹಲವು ಕಾಲುವೆಗಳಾಗಬೇಕು. ಆಗ ಬರೋಕೆ ಬಂದ ಬಿರುಗಾಳಿ ಕೂಡ ನಿನ್ನ ಆರ್ಥಿಕ ಸ್ಥಿತಿಯನ್ನು ತಟ್ಟಲಾರದು. 3. ಸಮಯವೇ ಸಂಪತ್ತು. ಚಾಣಕ್ಯರು ಸ್ಪಷ್ಟವಾಗಿ ಹೇಳುತ್ತಾರೆ, ಹಣ ಕಳೆದುಕೊಂಡರೆ ಅದು ಮರಳಿ ಬರುತ್ತದೆ, ಆದರೆ ಸಮಯ ಕಳೆದು ಹೋದರೆ ಅದು ಎಂದಿಗೂ ಮರಳಿ ಬರುವುದಿಲ್ಲ. ಸಮಯಕ್ಕೆ ಗೌರವ ಕೊಡದವನು ಬಡತನವನ್ನು ಕರೆಯುತ್ತಾನೆ. ಆಲಸ್ಯ, ವಿಳಂಬ, ಸೋಮಾರಿತನ ಇವು ಶ್ರೀಮಂತಿಕೆಯ ಶತ್ರುಗಳು. ಪ್ರತಿದಿನ ನಿನ್ನ ಸಮಯವನ್ನು ಯೋಜನೆಯಿಂದ ಪ್ರಾರಂಭಿಸು. 1 ಗಂಟೆಯ ವ್ಯರ್ಥತೆ ನಿನ್ನ ಒಂದು ತಿಂಗಳ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಸಮಯವನ್ನು ನಿನ್ನ ಸ್ನೇಹಿತನನ್ನಾಗಿ ಮಾಡಿಕೊಂಡರೆ ಯಶಸ್ಸು ನಿನ್ನ ನೆರಳಾಗಿ ಬದಲಾಗುತ್ತದೆ. 4. ಕೆಟ್ಟ ಜನರ ಸಹವಾಸವನ್ನು ಬಿಡಿ. ಚಾಣಕ್ಯರು ಎಚ್ಚರಿಸುತ್ತಾರೆ, ಸೋಮಾರಿ, ಕುಡುಕ ಮತ್ತು ನಿಷ್ಪ್ರಯೋಜಕರ ಜನರ ಜೊತೆ ಇರೋದು ವಿಷ ಕುಡಿಯುವುದಕ್ಕೆ ಸಮಾನ. ಇವರ ನಡವಳಿಕೆ ನಿಧಾನವಾಗಿ ನಿನ್ನ ಮನಸ್ಸನ್ನು ನಾಶ ಮಾಡುತ್ತದೆ. ಆದರೆ ಒಳ್ಳೆಯ ಪ್ರೇರೇಪಕ ಜನರ ಜೊತೆ ಇರೋದು ಬಂಗಾರದ ಹೂಡಿಕೆ.
ಅವರ ಚಿಂತನೆ, ಅವರ ದೃಷ್ಟಿಕೋನ ನಿನ್ನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಯಶಸ್ಸು, ಒಳ್ಳೆಯ ಜನರ ಸಂಪರ್ಕ ನಿನ್ನನ್ನು ಆ ರೀತಿಯ ಯಶಸ್ವಿಯಾಗಿಸುತ್ತದೆ. 5. ಸಣ್ಣ ಖರ್ಚುಗಳ ಮೇಲೂ ನಿಗಾ ಇರಿಸಿ. ಚಾಣಕ್ಯರು ಹೇಳುತ್ತಾರೆ, ಒಂದು ಸಣ್ಣ ರಂಧ್ರವು ದೊಡ್ಡ ಹಡಗನ್ನು ಮುಳುಗಿಸಬಲ್ಲದು. ಹಾಗೆಯೇ ಸಣ್ಣ ಖರ್ಚುಗಳು ನಿನ್ನ ದೊಡ್ಡ ಗುರಿಗಳನ್ನು ಮುಳುಗಿಸಬಹುದು. ಚಹಾ, ಸ್ನ್ಯಾಕ್ಸ್, ಆನ್ಲೈನ್ ಆರ್ಡರ್, ಅನಗತ್ಯ ಶಾಪಿಂಗ್ ಇವು ಎಲ್ಲ ಒಟ್ಟಾಗಿ ನಿನ್ನ ಹಣವನ್ನು ಹೀರಿಕೊಳ್ಳುತ್ತವೆ. ಪ್ರತಿಯೊಂದು ರೂಪಾಯಿಯೂ ಒಂದು ಬೀಜ, ಅದನ್ನು ವ್ಯರ್ಥ ಮಾಡಬೇಡಿ, ಬಿತ್ತಿರಿ. ಹೀಗೆ ನೀನು ನಿನ್ನ ಹಣದ ರಕ್ಷಣೆಯನ್ನು ಕಲಿತರೆ ಸಂಪತ್ತು ನಿನ್ನ ನಿಷ್ಠೆಗೆ ಶರಣಾಗುತ್ತದೆ. 6. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಕಲಿಯಿರಿ. ಚಾಣಕ್ಯರು ಹೇಳುತ್ತಾರೆ, ನಿನ್ನ ಜೀವನ ನಿನ್ನ ನಿರ್ಧಾರಗಳ ಪ್ರತಿಬಿಂಬ. ಯೋಚಿಸು, ವಿಶ್ಲೇಷಿಸು, ನಂತರ ಧೈರ್ಯದಿಂದ ಹೆಜ್ಜೆ ಇಡು. ಒಂದು ಸರಿಯಾದ ನಿರ್ಧಾರ ನಿನ್ನ ಭವಿಷ್ಯವನ್ನು ಬದಲಾಯಿಸಬಹುದು. ನಿರ್ಧಾರ ತಪ್ಪಿದರೆ ಅನುಭವ ಸಿಗುತ್ತದೆ, ಸರಿಯಾದರೆ ಯಶಸ್ಸು ಖಚಿತ. ಯಾವುದೇ ಹೆಜ್ಜೆ ಇಡುವ ಮುನ್ನ ನಿನ್ನ ಮನಸ್ಸಿಗೆ ಕೇಳು, ಇದು ನನ್ನ ಗುರಿಯತ್ತ ಕರೆದೊಯ್ಯುತ್ತದೆಯೇ? ಚಾಣಕ್ಯರು ಕೊನೆಯಲ್ಲಿ ಹೇಳುತ್ತಾರೆ, ಶ್ರೀಮಂತಿಕೆ ದೇವತೆಯಲ್ಲ, ಅದು ನಿನ್ನ ನಡವಳಿಕೆಯ ಪ್ರತಿಫಲ. ಹಣವನ್ನು ಗೌರವಿಸು, ಸಮಯವನ್ನು ಉಳಿಸು, ಸಕಾರಾತ್ಮಕ ಜನರ ಜೊತೆ ಇರೋದು ಕಲಿ. ಅದಾದ್ಮೇಲೆ ಲಕ್ಷ್ಮೀ ದೇವಿಯು ನಿನ್ನ ಮನೆ ಬಾಗಿಲು ತಟ್ಟಿ ಒಳಬರುತ್ತಾಳೆ. ಮರೆಯಬೇಡಿ, ನಿನ್ನ ಜೀವನ ಬದಲಾಯಿಸಲು ದೇವರನ್ನು ಬೇಡ, ನಿನ್ನ ಅಭ್ಯಾಸಗಳನ್ನು ಬದಲಿಸು. Story ಮುಗಿಯಿತು, ಆದರೆ ನಿಮ್ಮ ಸಪೋರ್ಟ್ನಿಂದ ಹೊಸ ಆರಂಭವಿದೆ. ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.